Hey guys, welcome back to my channel. So ಇವತ್ತು ನಮ್ಮ ಅಮ್ಮ ಇಲ್ಲಿ ಬಾಣಂತಿಯರಿಗಾಗಿ ಒಂದು ಚೆನ್ನಾಗಿರುವಂಥ ರುಚಿಕರವಾದಂಥ ಹಾಗೆ ಶಕ್ತಿ ಕೊಡುವಂಥ ಒಂದು ಕಟ್ನೆಯನ್ನು ತೋರಿಸ್ಕೊಡ್ತಾ ಇದ್ದಾರೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ಕಾಳು ಮೆಣಸನ್ನು ಎಣ್ಣೆ ಜೊತೆ ಹಾಕಿ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕಬೇಕು. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕಬೇಕು. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಇದರ ಹೆಸರು ಸಾಸಿವೆ ಕಾಳು ಕಟ್ನೆ ಅಂತ ಹೇಳಿ. ಇದು ಮೈಕೈ ನೋವು ಹಾಗೆ ಸೊಂಟದ ನೋವು ಎಲ್ಲ ಹೋಗಿಸುತ್ತೆ. ಹಾಗೆಯೇ ದಿನ ಒಂದೊಂದು ಸೊಪ್ಪಿನ ಕಟ್ನೆ ತಿಂದು ಬೇಜಾರಾಗಿದ್ದರೆ ಬಾಣಂತಿಯರಿಗೆ ಈ ಥರ ಸಾಸಿವೆ ಕಾಳು ಕಟ್ನೆ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗೂ ಇರುತ್ತೆ ಮತ್ತು ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ನಿಮಗೆ ಒಂದೇ ಒಂದು ಒಣಮೆಣ್ಸಿನ್ಕಾಯಿನ ಇಲ್ಲಿ ಹಾಕ್ತಾಯಿದ್ದಾರೆ. ಖಾರ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಹಾಕ್ಕೊಳ್ಬೋದು. ಇದು ಸ್ವಲ್ಪ ಸ್ವೀಟಾಗೂ ಇರುತ್ತೆ ಮತ್ತು ಖಾರ ಖಾರವಾಗೂ ಕೂಡ ಇರುತ್ತೆ. ನನ್ನ ಪರ್ಸ್ನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೆ ಕೆಲವೊಂದು ಅಮ್ಮ ಮಾಡುವಂಥ ಬಾಣಂತಿಯರ ಆಸೆಗಳಲ್ಲಿ ತುಂಬ ಇಷ್ಟ ಆಗೋದು ಇದು ಒಂದು ಪದಾರ್ಥ, ತುಂಬ ಫೇವ್ರೇಟ್ ನಂದು. ಹಾಗೆಯೇ ಇಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳನ್ನು ಹಾಕಿ ಈ ಸಾಸಿವೆ ಕಾಳು ಚಿಟಪಿಟ ಅಂತ ಹಾರಬೇಕು. ಅಲ್ಲಿ ತನಕ ಚೆನ್ನಾಗಿ ಇದನ್ನ ಕೂಡ ಫ್ರೈ ಮಾಡ್ಕೊಳ್ಬೇಕು. ನಾವು ಎಷ್ಟೇ ಟ್ರೈ ಮಾಡಿದ್ರೂ ನಮ್ಮ ಅಮ್ಮ ಎಲ್ಲ ಮಾಡೋ ರೀತಿಯಾಗಿ ರುಚಿಯಾಗಿ ಅಡುಗೆ ಪದಾರ್ಥಗಳನ್ನು ಮಾಡೋದಕ್ಕೇ ಬರೋದಿಲ್ಲ. ಅದು ಅವರ ಕೈಗುಣ ಅಂತಲೇ ಹೇಳ್ಬೋದು. ನಮ್ಮಮ್ಮ ಅಂತೂ ಅಡುಗೆಯನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ನನಗೆ ಅವ್ರು ಮಾಡುವಂಥ ಎಲ್ಲ ಅಡುಗೆ ಕೂಡ ತುಂಬಾ ಇಷ್ಟ ಆಗುತ್ತೆ. ಈವನ್ ಬಾಣಂತನದಲ್ಲೂ ಕೂಡ ಅವರು ಕೆಲವೊಂದಿಷ್ಟು ಐಟಮನ್ನು ನನಗೆ ಅಂತಲೇ ಸ್ಪೆಷಲಿ ಮಾಡ್ತಾಯಿದ್ರು. ಅದು ಕೂಡ ತುಂಬಾ ಚೆನ್ನಾಗಿ ಆಗ್ತಾಯಿತ್ತು, ತುಂಬ ಇಷ್ಟ ಆಗ್ತಾಯಿತ್ತು. ಹಾಗೆಯೇ ಓ ಇಲ್ಲಿ ಹುಳಿ ಪುಡಿ ಅಂತ ಏನು ಹೇಳ್ತೀವಿ, ವಾಟಿ ಪುಡಿ ಅಂತ, ಅದನ್ನು ಹಾಕ್ತಾಯಿದ್ದಾರೆ. ಇದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಇದನ್ನು ಹಾಕಿ ಮಾಡೋದ್ರಿಂದ ಮಕ್ಕಳು ಕೂಡ ಕಾರೋದಿಲ್ಲ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಸಿ ಕಾಯನ್ನು ತಿನ್ನೋದು ಬೇಡ ಅಂತ ಹೇಳಿ ಇಲ್ಲೇ ಕಾಯಿಯನ್ನು ಹಾಕಿ ಹಾಕಿ ಅದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ತಾಯಿದ್ದಾರೆ. ಹಸಿ ಕಾಯನ್ನು ತಿನ್ನೋದ್ರಿಂದ ತುರ್ಕೆ ಬರುತ್ತೆ ಮತ್ತು ಈ ಟೈಮಲ್ಲಿ ಕೊಲೆಸ್ಟ್ರಾಲ್ ಎಲ್ಲ ಸ್ವಲ್ಪ ಬರುತ್ತೆ ಅಂತ ಹೇಳಿ ನಮ್ಮಮ್ಮ ಕಾಯಿ ಹಾಕಿರೋ ಐಟಮನ್ನು ಸ್ವಲ್ಪ ಕಡಿಮೆ ಕೊಡ್ತಾಯಿದ್ರು. ಈ ಸೊಪ್ಪಿಂದೆಲ್ಲ ಕಟ್ನೆ ಮಾಡೋದಿದ್ರೆ ಸೊಪ್ಪನ್ನು ಮಾತ್ರ ಹಾಕಿ ಮಾಡ್ತಾಯಿದ್ರು, ಕಾಯನ್ನು ಬಳಸ್ತಾ ಇರಲಿಲ್ಲ. ಇದು ಸಾಸಿವೆ ಕಾಳು ಕಟ್ನೆ ಆಗಿರೋದ್ರಿಂದ ಒಂದು ಸ್ವಲ್ಪ ಕಾಯಿ ಬೇಕು ಅಂತ ಹೇಳಿ ಹಾಕ್ತಾಯಿದ್ರು. ಹಾಗೆಯೇ ಇದನ್ನು ನನಗೆ ಕಟ್ನೆ ಪದಾರ್ಥಗಳನ್ನೆಲ್ಲ ಒಂದು ತಿಂಗಳ ಆದ ನಂತರದಲ್ಲಿ ಕೊಡ್ತಾಯಿದ್ರು. ಅಷ್ಟರೊಳಗಡೆ ಯಾವುದೇ ಕಟ್ನೆಯನ್ನೆಲ್ಲ ಕೊಡ್ತಾ ಇರಲಿಲ್ಲ. ಸೊ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ಈ ಥರ ಸ್ವಲ್ಪ ಕರಿ ಕಡಿ ಇದ್ದರೂ ಪರವಾಗಿಲ್ಲ, ಚೆನ್ನಾಗಿ ರುಬ್ಕೊಂಡು ಇದಕ್ಕೇ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದಾರೆ. ತುಂಬ ಸ್ವೀಟ್ ಆದರೂ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಸ್ವೀಟ್ ಮತ್ತು ಸ್ವಲ್ಪ ಖಾರ ಇರಬೇಕು. ಹಾಗೆ ಒಂದು ಅರ್ಧ ಸೌಟಾಗುವಷ್ಟು ಬೆಲ್ಲವನ್ನು ಹಾಕಿ ಬೀಸ್ಕೊಂಡಿದ್ದಾರೆ. ಈಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ತುಪ್ಪ ಹಾಗೆಯೇ ಜೀರಿಗೆಯನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇದು ಫ್ರೈ ಆದ ನಂತರ ನಾವು ಬೀಸಿಟ್ಟಿರುವಂಥ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಸಾಸಿವೆ ಕಾಳಿನ ಕಟ್ನೆ ರೆಡಿಯಾಗುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪವನ್ನು ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗುತ್ತೆ. ಇದನ್ನ ಬಾಣಂತಿಯರು ಒಂದೇ ತಿನ್ನಬೇಕು ಅಂತ ಏನಿಲ್ಲ, ಮನೆಯಲ್ಲಿ ವಯಸ್ಸಾದವರಿಗೆಲ್ಲ ಸ್ವಲ್ಪ ಮೈಕೈ ನೋವಿದ್ದರೆ ಅಥವಾ ಜ್ವರ ಬಂದವರಿಗೆಲ್ಲ ಕೂಡ ಇದನ್ನ ಮಾಡಿ ಕೊಡೋದ್ರಿಂದ ಮೈಕೈ ನೋವೆಲ್ಲ ಹೋಗುತ್ತೆ, ಬಾಯಿ ರುಚಿ ಕೂಡ ಬರುತ್ತೆ ಮತ್ತು ತಿನ್ನೋದಕ್ಕೆ ಕೂಡ ಟೇಸ್ಟಿಯಾಗಿ ಬರುತ್ತೆ. ಹೀಗೆ ಮೆಂತ್ಯಕಾಳಿನ ಕಟ್ನೆ ಕೂಡ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಾಗತ್ತೆ. ಇದೆಲ್ಲ ಮೈಕೈ ನೋವನ್ನು ಹೊಡೆಯುವಂಥ ಕಟ್ನೆ ಅಂತ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.